ಬೆಳ್ಳಂಬೆಳಿಗ್ಗೆ ಪುಂಡ ಯುವಕರಿಂದ ಬೈಕ್ ವ್ಹೀಲಿಂಗ್. ಮೂರು ಬೈಕ್ಗಳಲ್ಲಿ ಸಂಚರಿಸ್ತಾ ಇದ್ದ ಕಿಡಿಗೇಡಿಗಳಿಂದ ಡೆಡ್ಲಿ ವ್ಹೀಲಿಂಗ್. ಒಂದಿಲ್ಲೊಂದು ಅಪಘಾತಗಳು ಸಂಭವಿಸುವ ರಸ್ತೆಯಲ್ಲಿ ಹೆಚ್ಚಾಯಿತು ಪುಂಡರ ಹಾವಳಿ. ನಂದಗುಡಿ ಪೊಲೀಸ್ ಠಾಣೆ ಎದುರೇ ವ್ಹೀಲಿಂಗ್ ಮಾಡಿ ಪುಂಡಾಟ ಮೆರೆದ ಯುವಕರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಂದಗುಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೈಕ್ ವ್ಹೀಲಿಂಗ್. ನಂದಗುಡಿಯಿಂದ ಹೊಸಕೋಟೆ ರಸ್ತೆಯುದ್ದಕ್ಕೂ ಪುಂಡರಿಂದ ಕಿರಿಕಿರಿ. ರಸ್ತೆಯುದ್ದಕ್ಕೂ ಡೆಡ್ಲಿ ಬೈಕ್ ವ್ಹೀಲಿಂಗ್. ಇತರೆ ವಾಹನ ಸವಾರರು ಜೀವ ಭಯದಲ್ಲೇ ಸಂಚಾರ. ನಂದಗುಡಿಯಿಂದ ಫ್ಯಾಕ್ಟರಿ ಗೇಟ್ ತನಕ ಎರಡು ಬೈಕ್ನಲ್ಲಿ wheeling. KA 51 HX 8564 ಈ ನಂಬರ್ನ ಹೋಂಡಾ ಆಕ್ಟಿವಾ, KA 53 S 4480 ನಂಬರ್ನ ಪಲ್ಸರ್ ಬೈಕ್ ಹಾಗೂ ನಂಬರ್ ಪ್ಲೇಟ್ ಇಲ್ಲದೆ ಡಿಯೋ ಗಾಡಿಯಲ್ಲಿ ಇದ್ದಂತಹ ಪುಂಡ ಯುವಕ. ಎರಡು ಗಾಡಿಯಲ್ಲಿ ಇದ್ದ ಯುವಕರು ವೀಲಿಂಗ್, ಬೈಕ್ನಲ್ಲಿ ಇದ್ದ ಯುವಕರಿಂದ ವಿಡಿಯೋ ರೆಕಾರ್ಡ್. ಪುಂಡರ ಹಾವಳಿ ಕಂಡು ವಿಡಿಯೋ ಸೆರೆ ಹಿಡಿದಿದ್ದಾರೆ ವಾಹನ ಸವಾರರು. ನಿತ್ಯವೂ ಬೈಕ್ ವೀಲಿಂಗ್ ಹಾವಳಿಯಿಂದ ಸಂಕಷ್ಟ ಎದುರಿಸುತ್ತಿರುವ ವಾಹನ ಸವಾರರು. ಇಂತಹ ಕಿಡಿಗೇಡಿಗಳಿಂದ ಅಪಘಾತಗಳು ಕೂಡ ಹೆಚ್ಚಾಗ್ತಾ ಇದೆ. ಇನ್ನಾದ್ರೂ ಇಂತಹ ಕಿಡಿಗೇಡಿಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಿ ಎಂದು ಸಾರ್ವಜನಿಕರು ಕೂಡ ಒತ್ತಾಯ ಮಾಡಿರುವಂತದ್ದು. ಅಲ್ಲಿ ಡೆಡ್ಲಿ ವೀಲಿಂಗ್, ಇಲ್ಲಿ ಟ್ರಾಫಿಕ್ ಫೈನ್. ಬೈಕ್ ವೀಲಿಂಗ್ ಮಾಡಿದ ವಾಹನಗಳ ಮೇಲಿದೆ ಸಾವಿರ ಸಾವಿರ ದಂಡ. ರಾಜಧಾನಿ ಬೆಂಗಳೂರಲ್ಲಿ ಟ್ರಾಫಿಕ್ ನಿಯಮ ಉಲ್ಲಂಘನೆ. ಗ್ರಾಮೀಣ ಪ್ರದೇಶದಲ್ಲಿ ವೀಲಿಂಗ್, ಬೆಂಗಳೂರಲ್ಲಿ traffic rules break. KA 51 HX 8564 Honda Activa ಮೇಲೆ 11 ಕೇಸ್ ದಾಖಲು. KA 53 S 4480 Pulsar bike ಮೇಲೆ 8 ಕೇಸ್ ದಾಖಲು. ಬೆಂಗಳೂರಿನ ವಿವಿಧ ಭಾಗದಲ್ಲಿ ಟ್ರಾಫಿಕ್ ನಿಯಮ ಉಲ್ಲಂಘನೆ, ಸಾವಿರ ರೂಪಾಯಿಗಳ ಫೈನ್ ಹಾಕಿರೋ ಸಂಚಾರಿ ಪೊಲೀಸರು. ಇಂದು ಬೆಂಗಳೂರು ಗ್ರಾಮೀಣ ಪ್ರದೇಶದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಡೆಡ್ಲಿ ವೀಲಿಂಗ್.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.